ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನನ್ನ Onti yana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ವಿಜಯನಗರ ಜಿಲ್ಲೆಯಲ್ಲಿ ಇರುವಂತ ಹಂಪೆಗೆ ಬಂದಿದ್ದೀನಿ. ಹಂಪೆ ನೋಡೋಕೆ ಎರಡು ಕಣ್ಣು ಸಾಲದು. ಫಸ್ಟ್ ಈಗ ತೋರಿಸ್ತಾ ಇರೋದು ಉಗ್ರ ನರಸಿಂಹ ಸ್ವಾಮಿ.
ಹರೇ ಕೃಷ್ಣ ಮೇಡಮ್.
ಎಲ್ಲರಿಗೂ ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಇರುವಂತವರೆಲ್ಲ, ಭಾರತದಲ್ಲಿ ಇರುವಂತವ್ರು ಎಲ್ಲರೂ ಕೂಡ, ಫಾರಿನರ್ಸ್ ಕೂಡ ಎಲ್ಲರೂ ಇಲ್ಲಿಗೆ ಬಂದೇ ಬರ್ತಾರೆ.
ಬೀದರ್, ಬಡ ಬುನಾದಿ.
ಕೆಲವೊಬ್ರು ನಂತರ ಇನ್ನೂ ನೋಡದೆ ಇದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ತುಂಬಾನೇ ಅದ್ಭುತವಾದ ಜಾಗ ಇದು. ನಮ್ಮ ಐತಿಹಾಸಿಕ ದೇವಸ್ಥಾನ ಇದು. ನಮ್ಮ ಕರ್ನಾಟಕದಲ್ಲಿ ಇರೋದು ನಮ್ದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು ಈ ದೇವಸ್ಥಾನನ. ತುಂಬಾನೇ ಚೆನ್ನಾಗಿತ್ತು. ಮೊದಲನೇದಾಗಿ ನಾವು ಇಲ್ಲಿ ವಿರೂಪಾಕ್ಷ ಟೆಂಪಲ್ಗೆ ಬಂದ್ವಿ. ವಿರೂಪಾಕ್ಷ ಟೆಂಪಲ್ಗೆ ಬಂದ ತಕ್ಷಣ ನಮ್ಗೆ ದರ್ಶನ ಸಿಗ್ಲಿಲ್ಲ, ಯಾಕಂದ್ರೆ ಟೈಮ್ ಆಗ್ಬಿಟ್ಟಿತ್ತು. ಮತ್ತೆ ನಾವು ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ಕೊಂಡ್ ಬಂದ್ವಿ. ದೇವಸ್ಥಾನದ ಒಳಗಡೆ ಮಾತ್ರ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಏನೋ ಗೊತ್ತಿಲ್ಲ, ದೇವಸ್ಥಾನಕ್ಕೆ ಹೋಗೋದು ಅಂದ್ರೆ ಒಂಥರ ಖುಷಿ. ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ ನಂಗೆ ಮೂಡೇ ಸರಿ ಇರ್ಲಿಲ್ಲ, ತುಂಬಾನೇ ಬೇಜಾರಲ್ಲಿ ಬಂದೆ. ಬಟ್ ಇಲ್ಲಿಗೆ ಬಂದ್ಮೇಲೆ ಮನಸ್ಸೆಲ್ಲ ಹಗುರಾಯ್ತು, ನಿರಾಳ ಆಯ್ತು. ದೇವಸ್ಥಾನ ಅಂದ್ರೇನೆ ಹಂಗೆ ಅನ್ಸುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಬರುತ್ತೆ ಅಲ್ಲಿಗೆ ಹೋದ್ರೆ. ಇಷ್ಟೊಂದು ತುಂಬಾನೇ ಖುಷಿ ಆಗುತ್ತೆ. ಅದು ನಾನು ಇದು ನೋಡಿರ್ಲಿಲ್ಲ ಅಲ್ವಾ, ಬುಕ್ಸ್ ಅಲ್ಲಿ ಓದಿದ್ದೆ, ಕೇಳಿದ್ದೆ. ನಮ್ಮ ಅಜ್ಜಿ ಕೂಡ ಬಂದಿದ್ರು ಇಲ್ಲಿಗೆ ತುಂಬಾನೇ ವರ್ಷದ ಹಿಂದೆ. ಇದು ನಮ್ಗಂತೂ ತುಂಬಾ ದೂರ, ಇಲ್ಲಿ ಈ ಉತ್ತರ ಕರ್ನಾಟಕ ತುಂಬಾನೇ ದೂರ, ಬಟ್ ತುಂಬಾನೇ ಇಷ್ಟ ಆಯ್ತು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ರೋಡ್ ಸೈಡ್ ಅಲ್ಲೆಲ್ಲ ನೆಲ್ಲಿಕಾಯಿ, ಮಾವಿನಕಾಯಿ ಎಲ್ಲ ಮಾರ್ತಾ ಇದ್ರು. ನಾವು ಕೂಡ ಅದನ್ನ ತಗೊಂಡು ಚೆನ್ನಾಗಿ ತಿನ್ಕೊಂಡ್ ಬಂದ್ವಿ. ಅಲ್ಲಿ ಗೈಡೆನ್ಸ್ ಕೂಡ ಇರ್ತಾರೆ, ಕೇಳ್ತಾರೆ. ಯಾಕಂದ್ರೆ ಫಾರಿನರ್ಸ್ಗೆಲ್ಲ ಕನ್ನಡ ಬರಲ್ಲ, ಕನ್ನಡ ಅಂತಂದ್ರೆ ದೇವಸ್ಥಾನದ ಇತಿಹಾಸ ಗೊತ್ತಿರೋದಿಲ್ಲ ಅಂತವ್ರಿಗೆ, ಯಾರಿಗ್ ಗೊತ್ತಿರಲ್ಲ ಅವರಿಗೆಲ್ಲ ಗೈಡ್ ಮಾಡ್ತಾರೆ ಅಂತ ಹೇಳಿದ್ರು. ಹಾಗೆ ನನಗೆ ಒಬ್ರು ಕೇಳಿದ್ರು, ಅವರು ಬಂದ್ರು. ನನ್ಗೆ ಒಬ್ರು ದೇವಸ್ಥಾನ ತೋರಿಸ್ಲಿಕ್ಕೆ ಬಂದಿದ್ದು, ಬಟ್ ನಂಗೆ ಗೊತ್ತಿರ್ಲಿಲ್ಲ ದೇವಸ್ಥಾನ ಪೂರ್ತಿ ಹೇಗ್ ಹೋಗ್ಬೇಕಂತ. ಅವ್ರು ತೋರಿಸ್ತಾ ಇದ್ರು, ಅವರೇ ನಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಟ್ರು. ನಾನ್ ಕೇಳ್ತಾ ಇದ್ದೆ, ವಿಶೇಷ ದರ್ಶನ ಇದೆ ಇಲ್ಲಿ, ಜಸ್ಟ್ 25 ರುಪೀಸ್ಗೆ ಹೋಗೋಣ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳಿದ್ರು ಈಗ ಟೈಮ್ ಆಗ್ಬಿಟ್ಟಿದೆ, ದರ್ಶನ ಈಗ ಇಲ್ಲ ಅನ್ಸುತ್ತೆ, ಮತ್ತೆ ಬರ್ಬೇಕು ಅಂತ ಹೇಳಿದ್ರು. ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎರಡು ಕಣ್ಣು ಸಾಲಲ್ಲ ಈ ದೇವಸ್ಥಾನಗಳನ್ನೆಲ್ಲ ನೋಡೋಕೆ. ಮತ್ತೆ ಇಲ್ಲಿ ಆನೆ ಕೂಡ ಇತ್ತು. ಆನೆ ಹತ್ರ ಹೋಗೋಣ ಅಂತ ನಾನು ಬಂದೆ. ಆನೆ ಹತ್ರ ಹೋಗೋಣ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಿ ಕೂಡ ಜಾಗನೇ ಇರ್ಲಿಲ್ಲ. ನಾವು ಹಂಗು ಹಿಂಗು ಜಂಪ್ ಮಾಡ್ಕೊಂಡು ಆ ಕಡೆ ಬಂದ್ವಿ. ಬಟ್ ಅಲ್ಲಿ ಬೋರ್ಡ್ ಹಾಕಿದ್ರು ಆನೆ ಬಳಿ ಹೋಗ್ಬಾರ್ದು ಅಂತ. ಆನೆಗೆ ತುಂಬಾನೇ ಕೋಪ ಬಂದ್ಬಿಟ್ಟಿದೆ ಪಾಪ. ಎಲ್ಲರೂ ಮಾತಾಡ್ಸ್ತಾ ಇದ್ರು, ಮಕ್ಕಳೆಲ್ಲ ಅಲ್ಲಿ ನಿಂತ್ಕೊಂಡು ಕರಿತಾ ಇದ್ರು. ಏನು ಮಕ್ಳಿಗೆ ಅಂತಲ್ಲ, ದೊಡ್ಡವ್ರಿಗೆ ಯಾರೇ ಆದ್ರೂ ಆನೆ ಅಂದ್ರೆ ತುಂಬಾನೇ ಇಷ್ಟ ಅಲ್ವಾ. ನಂಗಂತೂ ತುಂಬಾನೇ ಇಷ್ಟ ಆ ಪ್ರಾಣಿಗಳು ಅಂದ್ರೆ ನೋಡೋಕೆ. ಅದಕ್ಕೆ ನಾವು ಕೂಡ ಹತ್ರ ಬಂದ್ವಿ. ಸ್ವಲ್ಪ ಹೊತ್ತು ತುಂಬಾ ಜನ ಇದ್ಕೊಂಡು ಅದಕ್ಕೆ ತಿನ್ನೋಕೆ ಕೊಡೋಕೆ ಕರಿತಾ ಇದ್ರು. ಆನೆಯ ಮಾವುತ ಇರ್ಲಿಲ್ಲ ಇಲ್ಲಿ ಯಾರು ಕೂಡ. ಹಾಗಾಗಿ ನನ್ಗೆ ಸ್ವಲ್ಪ ಭಯ ಆಗ್ತಾ ಇತ್ತು. ಅಲ್ಲಿ ಮಕ್ಕಳೆಲ್ಲ ಜೋರ್ ಜೋರು ಇದ್ ಮಾಡ್ತಿದ್ರು. ಒಂದ್ಸಲಿ ಆನೆಗೆ ಕೋಪ ಬಂದ್ರೆ ಅಷ್ಟೇ, ನಮ್ ಕತೆ ಅದು ಮುಗಿಸುತ್ತೆ. ಹಂಗೆ ನಾನು ಆನೆ ನೋಡ್ಕೊಂಡು ಹಿಂಗೆ ಮತ್ತೆ ದೇವಸ್ಥಾನದ ಒಳಗಡೆ ಇಲ್ಲಿ ಬಂದೆ, ಯಾಕಂದ್ರೆ ಅಲ್ಲಿ ಅವ್ರು ಹೇಳ್ತಾ ಇದ್ರು ದೇವಸ್ಥಾನದ ಗೋಪುರ ಇಲ್ಲಿ ಇಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಮುಂದ್ಗಡೆ. ಇದೇ ದೇವಸ್ಥಾನ ಒಳಗಡೆ ಸಣ್ಣ ಕಿಂಡಿಯಲ್ಲಿ ಬೆಳಕು ಬರುತ್ತೆ, ಆ ಬೆಳಕಲ್ಲಿ ಉಲ್ಟಾ ಕಾಣುತ್ತೆ, ಬನ್ನಿ ತೋರಿಸ್ತೀನಿ ಅಂತ. ದೇವಸ್ಥಾನ ಕ್ಲೋಸ್ ಆಗಿದೆ ನೋಡಿ, ಅವರಿಬ್ರು ಕೂತ್ಕೊಂಡಿದ್ರು. ಅದಕ್ಕೆ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ. ನೀವು ಕೂಡ ನೋಡಿ, ಯಾರೆಲ್ಲ ನೋಡಿರಲ್ವಾ ಅವ್ರಿಗೆ ತುಂಬಾನೇ ಒಂಥರ ಏನನ್ನೋದು ಅದಕ್ಕೆ ಒಂಥರ ಚೆನ್ನಾಗಿದೆ. ಯಾಕಂದ್ರೆ ಅದು ಹೇಗ್ ಸಾಧ್ಯ ಅಂತ ಗೊತ್ತಾಗ್ತಾ ಇಲ್ಲ. ಆತರ ದೇವಸ್ಥಾನದ ಗೋಪುರ ಇಲ್ಲಿ ಉಲ್ಟಾ ಕಾಣುತ್ತೆ, ಅದು ಸಣ್ಣ ನೆರಳಲ್ಲಿ ಕಾಣಿಸುತ್ತೆ, ಅದು ಹೇಗ್ ಕಾಣಿಸುತ್ತೆ ಅಂತ ಗೊತ್ತಿಲ್ಲ. ಅದು ಹತ್ಕೊಂಡು ಹೋಗಿ ಅದ್ರ ಪಕ್ಕದಲ್ಲಿ ನೋಡಿದ್ರೆ ನಾವು ಅದ್ರಲ್ಲಿ ನಮ್ಗೆ ಕಾಣಿಸೋದಿಲ್ಲ. ಅದು ದೇವಸ್ಥಾನ ಗೋಪುರ ಏನು ಕಾಣಿಸೋದಿಲ್ಲ ಅಂತೆ, ಬಟ್ ಅಲ್ಲಿ ಹತ್ಲಿಕ್ಕೆಲ್ಲ ಬಿಡಲ್ಲ. ನೀವು ಇವಾಗ ನೋಡ್ಕೊಳ್ಬಹುದು ಅದು ಎಷ್ಟು ಚೆನ್ನಾಗಿದೆ ಅಂತ. ನಾವು ಹತ್ರದಿಂದ ನೋಡಿದ್ವಿ, ತುಂಬಾನೇ ಖುಷಿ ಆಯ್ತು. ಅವ್ರು ಹೇಳ್ತಾ ಇದ್ರು ನೀವು ಅದ್ರ ಮೇಲೆ ಹತ್ತಿ ನೋಡಿದ್ರೆ ಕಾಣಿಸೋದಿಲ್ಲ, ಅದು ಇಲ್ಲಿಂದ ಮಾತ್ರನೇ ಕಾಣಿಸೋದು. ನೋಡಿ ಇದು ಹೇಗೆಲ್ಲ ಯಾವ ಇಸ್ವಿಲಿ ಕಟ್ಟಿರೋದು ಅಂದ್ರೆ ಸುಮಾರು ಇದಕ್ಕೆ ಎಷ್ಟು ವರ್ಷದ ಇತಿಹಾಸ ಇರಬಹುದು. ಸಾವಿರಾರು ವರ್ಷಗಳ ಹಿಂದೆ ಹೀಗೆಲ್ಲ ಕಟ್ಟೋಕೆ ಹೇಗ್ ಸಾಧ್ಯ ಅಲ್ವಾ? ದೇವರ ಕೃಪೆ ಇಲ್ಲದೆ ಇದೆಲ್ಲ ಆಗೋದಿಲ್ಲ ಅಲ್ವಾ? ಇರ್ಲಿ, ಮತ್ತೆ ನೀವು ಕೂಡ ಬಂದಾಗ ನೋಡಿ ಇದನ್ನೆಲ್ಲ. ನೋಡಿ, ಇದೇ ಇಲ್ಲಿ ಬೆಳಕು ಬರ್ತಾ ಇರುತ್ತಲ್ವಾ, ಇದೇ ಬೆಳಕು ಹೋಗ್ಬಿಟ್ಟು ಅಲ್ಲಿ ದೇವರದ್ದು ಗೋಪುರ ಉಲ್ಟಾ ಕಾಣಿಸುತ್ತೆ. ಅದು ಕೂಡ ಅಲ್ಲಿ ಕಾಣಿಸೋದಿಲ್ಲ ಅಂತೆ. ಅಲ್ಲಿ ಹತ್ತಿ ನೋಡಿದ್ರೆ ಗೋಪುರ ನಮ್ಗೆ ಕಾಣಿಸೋದಿಲ್ಲ ಅಂತೆ. ಅದು ತುಂಬಾನೇ ಆಶ್ಚರ್ಯ ಹೇಳ್ಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಈ ಕಲ್ಲಿನ ದೇವಸ್ಥಾನಗಳೆಲ್ಲ ನೋಡ್ಬೇಕು, ನೋಡಿದಕ್ಕೂ ಅಲ್ಲಿ ಕುತ್ಕೊಂಡಿರೋದಕ್ಕೂ ಒಳ್ಳೆ ತಂಪಾಗಿತ್ತು. ಇಲ್ಲಿ ಹಂಪೆ ಬಗ್ಗೆ ಪುಸ್ತಕ ಎಲ್ಲ ಬರ್ದಿದ್ದು ಕೊಡ್ತಾ ಇದ್ರು, ಅಲ್ಲಿ ಮಾರ್ತಾ ಇದ್ರು. ನಾವ್ ಯಾವ್ದು ತಗೊಳ್ಳಿಲ್ಲ. ಇದು ಮೇಲ್ಗಡೆ ಹತ್ಕೊಂಡ್ ನಾವು ಬಂದಿದೀವಿ. ಮೇಲ್ಗಡೆ ತುಂಬಾನೇ ಬಿಸಿಲಿತ್ತು, ಬಿಸಿಲು ಸಾಕಾಗೋಯ್ತು. ನೀವು ಯಾರಾದ್ರೂ ಬಂದ್ರೆ ತುಂಬಾ ಸಂಜೆ ಟೈಮಲ್ಲಿ ಬನ್ನಿ, ಇಲ್ಲಾಂದ್ರೆ ಬೆಳಗ್ಗೆ ಬನ್ನಿ.
ಮೇಲೆ ಇದು ಕಲ್ಲು ಹತ್ಕೊಂಡು ಬಂದ ಮೇಲುಗಡೆ ಬಂದರೆ ಇಲ್ಲೆಲ್ಲ ತುಂಬ ದೇವಸ್ಥಾನಗಳಿದೆ. ಸಣ್ಣ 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 ಪುಟ್ಟ ಪುಟ್ಟ ದೇವಸ್ಥಾನಗಳಿದೆ ಇಲ್ಲೆಲ್ಲ. ಅಯ್ಯಪ್ಪ.
ಎಲ್ಲ ನೋಡು. ಈ ಕಡೆ ತಿರುಗು.
ವಾವ್, ಎಷ್ಟು ಚೆನ್ನಾಗಿದೆ.
ಈ ಕಡೆ ತಿರುಗು.
ಬಿಸಿಲಲ್ಲಿ ಮಾತ್ರ ಬರಬೇಡಿ ಯಾರು, ಕಾಲೆಲ್ಲ ಸುಟ್ಟು ಬೂದಿ ಆಗ್ಬಿಡುತ್ತೆ. ಹೌದಲ್ವಾ, ಪಿಲ್ಲರ್ಗಳೇ ಇಲ್ಲ. ಇದೇನಂತ ಇವ್ರೇನು ಹಿಂದಿಯಲ್ಲಿ ಹೇಳ್ತಿದ್ದಾರೆ, ನಮಗೆ ಗೊತ್ತಿಲ್ಲ. ಇದೇನಿದು?
खाना तो मुद्दे मुद्दा ಹೊಡಿತದಕ್ಕೆ ಮುದ್ದೆ के लुंडे कर रखे हैं उजाला छोड़ा लोगों की नजर उनके ऊपर पड़ी, वो बर्बाद।
ಅವ್ರು ಏನೇನೋ ಮಾತಾಡ್ತಾ ಇದ್ರು ಅವ್ರ ಭಾಷೆಯಲ್ಲಿ, ಅವ್ರಿಗೆ ಹೇಳ್ತಾ ಇದ್ರು, ಗೈಡ್ ಮಾಡ್ತಾ ಇದ್ರು. ಬಟ್ ನಂಗೆ ಅರ್ಥ ಆಗ್ಲಿಲ್ಲ. ಅಲ್ಲಿ ಇಲ್ಲೆಲ್ಲದಕ್ಕೂ ಒಂದೊಂದು ಇತಿಹಾಸ ಇದೆ. ಇಲ್ಲಿ ತುಂಬಾನೇ ದೇವಸ್ಥಾನಗಳಿದೆ, ಸಣ್ಣ ಸಣ್ಣ ಕಲ್ಲುಗಳು ದೇವಸ್ಥಾನಗಳಿದೆ, ತುಂಬಾ ದೊಡ್ಡದಿದೆ. ಬೇಜಾರಾಗೋ ವಿಷಯ ಏನಪ್ಪಾ ಅಂತಂದ್ರೆ ಆ ಗರ್ಭಗುಡಿಯಲ್ಲಿ ದೇವರೇ ಇಲ್ಲ, ಅಲ್ಲೆಲ್ಲ ಕಿತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಅಲ್ಲಿ ಗೈಡ್ ಮಾಡಿದವ್ರು ಹೇಳಿದ್ರು. ಸುಮಾರು ವರ್ಷಗಳ ಹಿಂದೆನೆ ಇಲ್ಲಿ ನಿಧಿ ಎಲ್ಲ ಇತ್ತು, ತಗೊಂಡು ಹೋಗ್ಬಿಟ್ಟಿದ್ದಾರೆ ಎಲ್ಲ ಕಿತ್ಕೊಂಡು ಅಂತ ಹೇಳಿದ್ರು. ದೇವ್ರು ಸಮೇತ ದೇವ್ರನ್ನ ಕಿತ್ತೆಸ್ಬಿಟ್ಟು ಅಲ್ಲಿ ಅದ್ರೊಳಗಡೆ ಇರುವಂತ ನಿಧಿನೆಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ. ನೀವ್ ಯಾವ್ದೇ ದೇವಸ್ಥಾನಗಳು ನೋಡಿ ಅದ್ರಲ್ಲಿ ಗರ್ಭಗುಡಿಯಲ್ಲಿ ದೇವರೇ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಂಗೆ ಸ್ವಲ್ಪ ತುಂಬಾ ಬೇಜಾರಾಯ್ತು. ಮತ್ತೆ ಹಂಗೆ ನೋಡ್ಕೊಂಡು ನಾವು ಇಲ್ಲಿ ಬೆಳ್ಳಿ ಕಲ್ಲುಂಗುರ ಮೂವಿ ಶೂಟಿಂಗ್ ಆಗಿದೆ ನೋಡಿ, ಕಲ್ಲಿನ ರಥ ಅಂತ, ಅಲ್ಲಿಗ್ ಬಂದ್ವಿ. ಅಲ್ಲಿಗ್ ಬರ್ಬೇಕಾದ್ರೆ ಟಿಕೆಟ್ ತಗೊಂಡು ಹೋಗ್ಬೇಕು. ಎಷ್ಟು ಒಬ್ರಿಗೆ 40 ರುಪೀಸ್ ಎಷ್ಟು ಇದೆ, ತಗೊಂಡು ನಾವು ಹೋದ್ವಿ. ಅಲ್ಲಿ ಹೋಗಿ ತುಂಬಾನೇ, ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ಗುಹೆ ತರ ಎಲ್ಲ ಇತ್ತು ಒಳಗಡೆ, ನೋಡಿ ತುಂಬಾನೇ ಖುಷಿ ಆಯ್ತು. ನೀವು ಇದನ್ನ ನೋಡ್ಬೇಕಂದ್ರೆ ವಿಡಿಯೋಸ್ಗಿಂತ ಬಂದು ಇಲ್ಲೇ ಬಂದು ಇಲ್ಲಿ ಫಸ್ಟ್ ಕಲ್ಲಿನ ರಥ ಒಳಗಡೆ ಹೋಗ್ಲಿಕ್ಕೆ ಇಲ್ಲಿ ಮತ್ತೆ ಕೂಡ ಪುನಃ ಟಿಕೆಟ್ ತಗೊಳ್ಬೇಕು. ಒಬ್ಬೊಬ್ರಿಗೆ ಅಲ್ಲಿ ತಗೊಳ್ಬೇಕು. ಆನ್ಲೈನ್ ಬುಕ್ಕಿಂಗ್ ಕೂಡ ಇದೆ. ನಾವು ಇಲ್ಲೇ ಹೋಗಿ ತಗೊಂಡ್ವಿ, ನಮಗೆ ಗೊತ್ತಿರ್ಲಿಲ್ಲ ಹಂಗಾಗಿ. ಮತ್ತೆ ನಾವು ಒಳಗಡೆ ಹೋಗಿದ್ವಿ. ಇದು ಕೂಡ ಇಲ್ಲೇ ಬೆಳ್ಳಿ ಕಲ್ಲುಂಗುರ ತುಂಬಾ ಮೂವೀಸ್ ಎಲ್ಲ ಶೂಟ್ ಮಾಡಿದಾರಂತೆ ಇಲ್ಲಿ. ತುಂಬಾನೇ ಚೆನ್ನಾಗಿತ್ತು ನೋಡೋಕ್ ಮಾತ್ರ. ಅದು ಇಲ್ಲಿ ಅಲ್ಲಿ ಹಂಪೆಲಿ ನಾವು ಸುತ್ತಾಡ್ಬೇಕಾದ್ರೆ ತುಂಬಾನೇ ಬಿಸಿಲಿತ್ತು, ತುಂಬಾನೇ ಸುಸ್ತಾಗ್ಬಿಡ್ತು. ಇಲ್ಲಿ ಬರ್ಬೇಕಾದ್ರೆ ತುಂಬಾನೇ ಏನು ಸಂಜೆ ಆಗಿತ್ತು, ಸ್ವಲ್ಪ ತಂಪಿತ್ತು ತುಂಬಾ. ಅದಕ್ಕೆ ನಂಗೆ ಇಲ್ಲಿ ತುಂಬಾನೇ ಇಷ್ಟ ಆಯ್ತು, ತುಂಬಾನೇ ತಿರ್ಗಾಡ್ತಾ ಇದ್ದೆ, ತುಂಬಾನೇ ಖುಷಿ ಆಗ್ಬಿಡ್ತು. ಈ ಟೈಮಲ್ಲಿ ನಾವು ಅಲ್ಲೇ ಇದ್ದಿದ್ರೆ ಎಷ್ಟು ಇನ್ನೂ ಚೆನ್ನಾಗಿ ಸುತ್ತಾಡ್ಬೋದಿತ್ತು ಅಂತ. ಬಟ್ ವಾಪಸ್ ಹೋಗ್ಬೇಕಲ್ವಾ? ಆಗ ಇವಾಗ ನಾನು ಅವತ್ತೇ ಹೋಗಿ ಅವತ್ತೇ ವಾಪಸ್ ಬಂದ್ಬಿಟ್ಟೆ, ಅಲ್ಲಿ ಇರ್ಲೇ ಇಲ್ಲ. ಮತ್ತೆ ನಾವು ಅಂಜನಾದ್ರಿಗೆ ಹೋಗ್ಬೇಕಿತ್ತು. ಹಂಗೆ ಏನಂದ್ರೆ ತುಂಬಾನೇ ಇನ್ನು ಯಾರೆಲ್ಲ ಹಂಪೆ ನೋಡಿಲ್ವೋ ಕರ್ನಾಟಕದಲ್ಲಿ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಶೇರ್ ಮಾಡಿ. ಅವ್ರಿಗೆ ನೋಡಿದಾಗ ಅನ್ಸುತ್ತೆ ನಾವು ಕೂಡ ಹೋಗ್ಬೇಕು ನೋಡ್ಬೇಕು ಅಂತ. ಅಂತವ್ರಿಗೆ ದಯವಿಟ್ಟು ಶೇರ್ ಮಾಡಿ ವಿಡಿಯೋನ, ಹಂಪೆನ.
ನಾನು ಕೂಡ ಯಾವ್ದು ಬೇರೆ ವಿಡಿಯೋಸ್ ನೋಡ್ಬಿಟ್ಟೆ ಬಂದಿರೋದು. ನಂಗೆ ಹಂಪೆ ನೋಡ್ಬೇಕಂತ ಅನ್ಸೇ ಬಿಡ್ತು, ಅದಕ್ಕೋಸ್ಕರ ಬಂದಿರೋದು. ಅದೇ ತರ ಅನ್ಸ್ಲಿ ಎಲ್ಲರಿಗೂ, ಕರ್ನಾಟಕದಲ್ಲಿರೋರೆಲ್ಲ ಬೇರೆ ಫಾರಿನರ್ಸ್ಗೆಲ್ಲ ಶೇರ್ ಮಾಡಿ ನೋಡಿ, ಎಲ್ಲರೂ ನಮ್ಮ ಕರ್ನಾಟಕದ ದೇವಸ್ಥಾನ ನೋಡಿ ಖುಷಿ ಪಡ್ಲಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. Call me when you want, baby, I can take it on my heart. Oh, yeah. Give me your love, yeah. Call me when you want, baby, I can take it on my heart. Oh, yeah. Give me your love, yeah. I remember when we were staring at a photo. Don't forget the way you look me in the eyes. And I keep you in my heart. In my heart is where you are. I still think of you. I want you coming back. I remember when we were staring at a photo. Don't forget the way you look me in the eyes.